ನಮಸ್ಕಾರ, Gaurish Akki Studioದ ಈ ವಿಡಿಯೋಗೆ ನಿಮಗೆ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಆ, ಈ ಒಂದು ವಿಡಿಯೋದಲ್ಲಿ ನಾನು ಕೆಜಿಎಫ್ನ ಇನ್ನೊಂದ್ಸಲ ನೋಡಿದ್ರೆ ಹೇಗೆ ಅನ್ಸುತ್ತೆ ಅನ್ನೋದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಮೊನ್ನೆ ಅದನ್ನ ಪ್ರೈಮ್ ವಿಡಿಯೋದಲ್ಲಿ ನೋಡಿದೆ. ಮೊದಲನೇ ಸಲ ಏನು ಅನ್ಸಿತ್ತು ಅದು ಇದೇ, ಆ, ಅದೇ ಥರ ಅನಿಸ್ತಾ ನನಗೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಅಫ್ಕೋರ್ಸ್ ಬಹಳಷ್ಟು ವಿಚಾರಗಳು ಹಾಗೆ ಅನ್ನಿಸ್ತು ಮತ್ತು ಅದರ ಅದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ವಿಚಾರಗಳು ಗೊತ್ತಿದೆ. ಅದು ಯಾವ ಥರ ಹಿಟ್ಟಾಯಿತು, ಎಷ್ಟು ಗಳಿಸ್ತು, ಯಾವುದೆಲ್ಲ ಭಾಷೆಗಳಿಗೆ ಹೋಗ್ತು ಮತ್ತು ಅದು ಗೆದ್ದಿರುವಂಥ ಅವಾರ್ಡ್ಗಳು ಎಲ್ಲವೂ ನಿಮ್ಗೆ ಗೊತ್ತಿರುವಂಥದ್ದು. ಆದರೆ ಕೆಲವೊಂದ್ಸಲ ಏನಾಗುತ್ತೆ, ಒಂದಷ್ಟು ಒಳ್ಳೆ ವಿಚಾರಗಳನ್ನ ನಾವು ಆ, ಈ ಒಂದು ಆಮ್, ಬೇರೆ ಬೇರೆ ವಿಚಾರಗಳ ಮಧ್ಯೆ ಮರ್ತು ಬಿಟ್ಟಿರ್ತೀವಿ. ಅಫ್ಕೋರ್ಸ್ ಯಶ್ ಆಗಲಿ, ಬೇರೆ ಬೇರೆ ಪಾತ್ರಧಾರಿಗಳಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಮಧ್ಯದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ನಾವು ಇಗ್ನೋರ್ ಮಾಡಿರುವಂಥ ಸಾಧ್ಯತೆ ಇದೆ. ಅದನ್ನು ನಿಮಗೆ ಹೇಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಮೊದಲನೇದಾಗಿ ಆ, ಪ್ರಶಾಂತ್ ನೀಲ್ ಅವರ ಇಂಟರ್ವ್ಯೂಗಳನ್ನ ಹುಡುಕ್ತಾ ಇದ್ದೆ ನಾನು. ತುಂಬ ಕಡಿಮೆ ಮಾತಾಡುವಂಥ ವ್ಯಕ್ತಿ ಅನ್ಸುತ್ತೆ, ಆ, ಬಹಳ ಕಡಿಮೆ ಸಿಕ್ಕು ನನಗೆ. ಟೂ ತೌಸಂಡ್ ಫೋರ್ಟೀನಲ್ಲಿ ಉಗ್ರಂ ಮಾಡಿದ್ದು ತುಂಬ ದೊಡ್ಡ ಮಟ್ಟದ ಹಿಟ್ ಆಗಿದ್ದು. ಟೂ ತೌಸಂಡ್ ಏಯ್ಟೀನಲ್ಲಿ ಅವರು K G F part one ಮಾಡಿದ್ದಾರೆ ಮತ್ತು ಈ ವರ್ಷ ಅಂದರೆ ಟೂ ತೌಸಂಡ್ ಟ್ವೆಂಟಿನಲ್ಲಿ K G F part two ಬರ್ತಾ ಇದೆ. ಸೊ ನಾವೆಲ್ಲ ವೆಯ್ಟ್ ಮಾಡ್ತಾ ಇದೀವಿ ಅದಕ್ಕೆ. ಆ, ಇನ್ನು ಈ ಸಿನಿಮಾದಲ್ಲಿ ನಾನು ಅಂತಂದರೆ ಮುಂಚೆ ಗಮನಿಸದೇ ಇರುವಂಥದ್ದು, ಗಮನಿಸಿದ್ರೂ ಹೇಳದೇ ಇರುವಂಥ ವಿಚಾರಗಳನ್ನ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಆನಂದ್ ಇಂಗಳಗಿ. ಆನಂದ್ ಇಂಗಳಗಿ ಯಾರು ಅಂತಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಕೆಜಿಎಫ್ ನೋಡಿದವ್ರಿಗೆ. ಅನಂತ್ ನಾಗ್ ಪಾತ್ರಧಾರಿ, ಒಬ್ಬ ಹಿರಿಯ ಪತ್ರಕರ್ತ. ಅವರು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಈ ಒಂದು ಕೆಜಿಎಫ್ ನಲ್ಲಿ ಅಂತಂದ್ರೆ, ಯೂಶ್ವಲಿ ಏನಾಗುತ್ತೆ, ಯಾವುದೇ ಸಿನಿಮಾ ಕಥೆ ಹೋಗ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಯಾರಾದ್ರೂ ಬಂದು ಕಥೆನ ಮುಂದುವರ್ಸಕ್ಕೆ ಅಥವಾ ಕಥೆಯಲ್ಲಿ ಏನಾದ್ರೂ ಮಿಸ್ ಆದ್ರೆ ಅದನ್ನ ಹೇಳುವಂಥ ಸೂತ್ರಧಾರನ ಪಾತ್ರ ಏನಾದ್ರೂ ಬಂದ್ರೆ ಯೂಶ್ವಲಿ ಅಷ್ಟೊಂದು ಇಷ್ಟ ಆಗಲ್ಲ. ನಾಟಕಗಳಿಗೆ ಸೂಕ್ತ ಆಗಿತ್ತದು. ಬಟ್ ಸಿನಿಮಾದಲ್ಲಿ ಒಂದ್ಸಲ ನಾವು ಆ ಒಂದು ಪೇಸ್ಗೆ, ಆ ಒಂದು ಓಘಕ್ಕೆ ಒಗ್ಗಿಕೊಂಡಿರುವಾಗ ಯಾರಾದ್ರೂ ಮಧ್ಯದಲ್ಲಿ ಬಂದ್ರೆ ಯೂಶ್ವಲಿ ಇಷ್ಟ ಆಗಲ್ಲ. ಆದ್ರೆ ಈ ಸಿನಿಮಾದಲ್ಲಿ ಹಂಗ ಅನ್ಸಲ್ಲ. ಈ ಸಿನಿಮಾದಲ್ಲಿ ಆನಂದ್ ಆಗಿರಬಹುದು, ಮಾಳವಿಕಾ ಅವಿನಾಶ್ ಇರಬಹುದು, ಇವರಿಬ್ರು ತುಂಬಾ ಇಷ್ಟ ಆಗ್ತಾರೆ. ವಿಶೇಷವಾಗಿ ಆ, ಅನಂತ್ ನಾಗ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಅಂತಂದ್ರೆ ಅದಕ್ಕೆ ಬೇಕಾಗಿರುವ ಒಂದು ಡೆಪ್ತ್ ಅನಂತ್ ನಾಗ್ ಅವರು ಅದ್ಭುತವಾಗಿ ಕೊಟ್ಟಿದ್ದಾರೆ. ಇದನ್ನ ನೀವು ಗಮನಿಸಿರ್ತೀರ. ಆದ್ರೆ ಇದ್ರ ಇದ್ರ ಜೊತೆಗೆ ಇನ್ನೊಂದು ವಿಚಾರನ ನೀವು ಗಮನಿಸಿದ್ ಗಮನಿಸಿರ್ಬೋದು ಬಹುಶಃ. ಅದೇನಂದ್ರೆ ಅದೊಂದು ಪ್ಯೂನ್ ಪಾತ್ರ ಗೋವಿಂದೇಗೌಡ ಅಂತ ನಾನು ನೋಡಿದೆ. ಆ ವ್ಯಕ್ತಿ ಅಂತಂದ್ರೆ ಉತ್ತರ ಕರ್ನಾಟಕ ಭಾಷೆ ಮಾತಾಡಿಕೊಂಡು ಟೀ ತಂದ್ಕೊಡೋದು ಮತ್ತು ಆ ಮಾಳವಿಕಾ ಅವಿನಾಶ್ ಕಂಡ್ರೆ ಆತನಿಗೆ ಆಗುವಂತ ಭಯ. ಆದ್ರೆ ಆತನಿಗೂ ಕೂಡ ಈ ಕಥೆಯಲ್ಲಿ ಇಂಟ್ರೆಸ್ಟು. ಮಠದಲ್ಲಿ ಏ ಸುಮ್ನ್ರಿ ಮೇಡಮ್ ನಾನು ಕೇಳ್ತೀನಿ ಅಂತ ಹೇಳಿ ಆತ ಆ, ಹೇಳುವಂಥದ್ದು ಅದನ್ನೆಲ್ಲ ನೋಡ್ತಾ ಇದ್ರೆ ಹ್ಮ್, ತುಂಬಾ ಖುಷಿ ಆಗುತ್ತೆ. ಸೊ ಪ್ರಶಾಂತ್ ನೀಲ್ ಅವರು ಈ ಥರ ಒಂದು ಕ್ಯಾರೆಕ್ಟರ್ ಡಿಸೈನ್ ಮಾಡಿರೋದಕ್ಕೆ ನಾವು ನಿಜವಾಗ್ಲೂ we should congratulate him. ಆಮೇಲೆ ಗೋವಿಂದಗೌಡ ಏನು ಈ ಪಾತ್ರ ಮಾಡಿದ್ದಾರೆ, ಪ್ಯೂನ್ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು ಗೋವಿಂದಗೌಡ್ರೆ. ನೀವು ನನಗೆ ನಿಮ್ಮ ಪರಿಚಯ ಇಲ್ಲ, ನಿಮ್ಮ ನಂಬರ್ ಕೂಡ ಸಿಕ್ಕಿಲ್ಲ ನನಗೆ, ಬಟ್ ಆಲ್ the best ನಿಮಗೆ. ಸೊ ಇದು ಒಂದಷ್ಟು ವಿಚಾರಗಳು ಕೆ ಜಿ ಎಫ್ ಬಗ್ಗೆ ಒಂದು ವಿಚಾರ ಹೆಸರು ಬರುತ್ತೆ. ಸೊ ಎಲ್ ಡೊರಾಡೋ ಅಂದ್ರೆ ಏನು ಅಂತ ನಾನು ಹುಡುಕೊಂಡು ಹೋದ್ರೆ ಅಥವಾ ನಿಮ್ಗೆ ಗೊತ್ತಿರ್ಬೋದು ಕೂಡ, ಏನಂದ್ರೆ ಸೌತ್ ಆಫ್ರಿಕಾದಲ್ಲಿ ಅಂತ ಹೇಳ್ತಾರೆ, ಕೆಲವರು ಸ್ಪೇನ್ ಅಂತ ಹೇಳ್ತಾರೆ. ಒಂದು ನಿಗೂಢವಾದ ಸಾಮ್ರಾಜ್ಯ ಅಂದ್ರೆ ಮೊದಲು ಒಬ್ಬ ವ್ಯಕ್ತಿಯಾಗಿ ಆತ ಕಾಣಿಸ್ಕೊಳ್ತಾನೆ. ಅಂದ್ರೆ ಬಂಗಾರದ ಬಟ್ಟೆಯನ್ನು ತೊಟ್ಟಂತ, ಬಂಗಾರದ ಧೂಳನ್ನು ಮೈ ಮೇಲೆ ಹಾಕೊಂಡಂತ ವ್ಯಕ್ತಿ ಅಂತ ಹೇಳಲಾಗುತ್ತೆ. ಅದಾದ್ಮೇಲೆ ಸಿಟಿ ಅಂತ ಹೇಳಲಾಗುತ್ತೆ, ಅದಾದ್ಮೇಲೆ ಒಂದು ಸಾಮ್ರಾಜ್ಯ ಅಂತ ಹೇಳಲಾಗುತ್ತೆ. ಅಂದ್ರೆ ಬಂಗಾರದ ಸಾಮ್ರಾಜ್ಯ. ಈ ಬಂಗಾರದ ಸಾಮ್ರಾಜ್ಯ ಹುಡುಕೊಂಡು ಸಾಕಷ್ಟು ಜನ ಹೋಗಿ ಅಲ್ಲಿ ಸತ್ತಿರುವಂಥದ್ದು, ಆ ಥರ ಘಟನೆಗಳು ಕೂಡ ಇದೆ. ಸೊ ಇದನ್ನ ಆಧರಿಸಿ ಸಿನಿಮಾಗಳನ್ನ ಕೂಡ ಮಾಡಲಾಗಿದೆ. ಈಗ ಏನ್ ಹೇಳಲಾಗಿದೆ ಅಂತಂದ್ರೆ ಅದೊಂದು ಮಿತ್ ಅಂತ ಹೇಳಲಾಗಿದೆ, ಅಂದ್ರೆ ಒಂದು ನಂಬಿಕೆ ಮಾತ್ರ. ಸೊ ಇಲ್ಲಿ ಎಲ್ ಡೊರಾಡೋ ಅಂತಂದ್ರೆ, ಎಲ್ ಡೊರಾಡೋ ಅಂದ್ರೆ ಏನು ಅಂತಂದ್ರೆ ಕೆ ಜಿ ಎಫ್, ಅದು ಕೂಡ ಬಂಗಾರದ ನಗರಿ. ಸೊ ಇದು ಎರಡನೇ ವಿಚಾರ. ಮೂರನೇ ವಿಚಾರ ನಾನು ಹೇಳ್ಬೇಕಂದಿರೋದು ಅಥವಾ ನನಗೆ ಸಿನಿಮಾ ನೋಡಿದಾಗ ಕಾಡಿದ್ದೇನೆಂದ್ರೆ ಯಶ್ ಮತ್ತು ಆತನ ತಾಯಿಯ ಮಧ್ಯದ ಸಂಬಂಧ. ಯಶ್ ತಾಯಿ ಒಂದು ಬಡತನದಲ್ಲಿ, ಆಕೆ ಬಡತನದಲ್ಲಿ ಹುಟ್ಟಿ ಕಷ್ಟದಲ್ಲಿ ನರಳಿ ಬಡತನದಲ್ಲಿ ಸಾಯ್ತಾಳೆ. ಮತ್ತು ಬಡತನದಲ್ಲಿ ಇರಬೇಕಾದ್ರೆ ಒಬ್ಬ ಮಗ ಹುಟ್ಟಿದಾಗ ಆ ಮಗನಿಗೆ ಏನ್ ಹೇಳ್ತಾಳೆ ಅಂತಂದಾಗ ತುಂಬಾ ಸಹಜವಾಗಿ ಆಕೆ ಆಕೆ ಹೇಳ್ತಾಳೆ, ನೀನು ತುಂಬಾ ದೊಡ್ಡ ಶ್ರೀಮಂತ ಆಗು, ತುಂಬಾ ಬಲಾಢ್ಯನಾಗು, ಶಕ್ತಿಶಾಲಿ ಆಗು ಅಂತ ಹೇಳ್ತಾಳೆ. ನನಗೆ ಅನ್ಸಿದ್ದು ಯಾಕೆ ಕೇವಲ ಈ ತಾಯಿ ಬರೀ ಶಕ್ತಿಶಾಲಿ ಆಗು, ಬಲಾಢ್ಯ ಆಗು, ರಿಚ್ ಆಗು ಅಂತಾಳೆ, ಯಾಕೆ ಒಳ್ಳೆಯವನಾಗು ಅಂತ ಹೇಳಲ್ಲ, ಯಾಕೆ ಬೇರೆಯವ್ರಿಗೆ ಹೆಲ್ಪ್ ಮಾಡು ಅಂತ ಹೇಳಲ್ಲ ಅಂತ ನನಗೆ ಅನ್ಸಿತ್ತು. ನಾನು ಯಾರ ಜೊತೆನೋ ಡಿಸ್ಕಷನ್ ಡಿಸ್ಕಷನ್ ಮಾಡಿದಾಗ, ಈ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು, ಆಕೆಯ ಸ್ಥಿತಿಯನ್ನು ಗಮನಿಸಿ ನೀವು. ಆಕೆ ತನ್ನ ಮಗ ಯಾಕೆ ಶಕ್ತಿಶಾಲಿ ಆಗಬೇಕು ಅಂದ್ರೆ ಆಕೆ ಶಕ್ತಿಶಾಲಿ ವ್ಯಕ್ತಿಗಳಿಂದನೋ ಅಥವಾ ಬಡತನದಿಂದ ನರಳಿದಾಳೆ, ಸೊ ಹೀಗಾಗಿ ಆಕೆ ಹಾಗೆ ಹೇಳ್ತಾಳೆ ಅಂತ ನನಗೆ ಹೇಳಿದ್ರು. ಇರಬಹುದು ಅಂತ ಅನಿಸ್ತು ನನಗೆ. ಆದ್ರೆ K G F part one ಎಂಡಿಗೆ ಬರ್ತಾ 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 ಸೊ ರಾಕಿ ಅಂದ್ರೆ ಯಶ್ ಪಾತ್ರಧಾರಿ ತಾಯಿ ಹೇಳಿದ್ದನ್ನು ಆಲ್ರೆಡಿ ಅಚೀವ್ ಮಾಡಿದಾನೆ ಅಂತಂದ್ರೆ ಆತ ಬಲಾಢ್ಯ ಆಗಿದ್ದಾನೆ, ಶ್ರೀಮಂತ ಆಗಿದ್ದಾನೆ. ಆದ್ರೆ ಅಷ್ಟಕ್ಕೆ ಕಥೆ ಮುಗಿಯುತ್ತಾ ಅಂತಂದ್ರೆ ಇಲ್ಲ. ಆ ತಾಯಿಯ ಮಾತನ್ನ ಮೀರಿ ಇನ್ನೊಂದು ಒಳ್ಳೆ ಕೆಲಸ ಆತ ಮಾಡಕ್ ಹೊರಟಿದ್ದಾನೆ. ಆತ ಅದೇನಂತಂದ್ರೆ ಒಂದು ಶಕ್ತಿಶಾಲಿ ಶ್ರೀಮಂತ ವ್ಯಕ್ತಿ ಆದ ಮೇಲೆ ಆತ ಮಾಡಬೇಕಾಗಿರೋದು ಇನ್ನಷ್ಟು ದುರ್ಬಲರಾಗಿರುವಂತಹ ತನ್ನ ತಾಯಿಯ ಸ್ಥಾನದಲ್ಲಿರುವಂತಹ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಏನಿದ್ದಾರೆ, ಇಪ್ಪತ್ತು ಸಾವಿರ ಜನ ಕೆ ಜಿ ಎಫ್ ಅಲ್ಲಿ ದುಡಿತಾ ಇದ್ದಾರೆ, ಅಂಥವ್ರಿಗೆ ಈತ ಮೆಸ್ಸಿಹ ಆಗ್ಬೇಕಾಗತ್ತೆ. ಅಂದ್ರೆ ಅವ್ರನ್ನ ಮೇಲೆತ್ತುವ ಒಬ್ಬ ವ್ಯಕ್ತಿ ಆಗ್ಬೇಕಾಗತ್ತೆ ಬಹುಶಃ. ಸೊ ಇಲ್ಲಿ ನನಗನ್ಸುತ್ತೆ ತಾಯಿಯ ಮಾತನ್ನ ಮೀರಿ ಆ, ಯಶ್ ಅಂದ್ರೆ ರಾಕಿ ಪಾತ್ರಧಾರಿ ಏನ್ ಮಾಡ್ತಾರೆ ಅನ್ನೋದು ಬಹುಶಃ ಪ್ರಶಾಂತ್ ನೀಲ್ ಅವರು ತಮ್ಮ ಎರಡನೇ ಭಾಗದಲ್ಲಿ ತೋರಿಸ್ತಾರೆ ಅಂತ ನನಗನ್ಸುತ್ತೆ. ಆ ಎರಡನೇ ಭಾಗಕ್ಕೆ ದ ಚಿಟ್ಟ ಅನ್ನೋ ಪ್ರಿಮೈಸಸ್ಗೆ ಚಿಟ್ಟ ಅಂತ ಹೆಸರಿಟ್ಟಿದ್ದಾರೆ. ಗೊತ್ತಿಲ್ಲ ಏನ್ ತೋರಿಸ್ತಾರೆ ಅಂತ ಹೇಳಿ. ಅದ್ರ ಒಟ್ಟಿನಲ್ಲಿ ಎಲ್ಲರೂ ಕೂಡ ಕೆ ಜಿ ಎಫ್ ಪಾರ್ಟ್ ಟೂ ನಾವು ಕಾಯ್ತಾ ಇದೀವಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಸ್ನೇಹಿತರೆ, ಇದು ಕೆ ಜಿ ಎಫ್ ನ ರೀವಿಸಿಟ್ ಮಾಡಿದಾಗ ನನಗೆ ಅನ್ಸಿದ್ದನ್ನು ನಿಮ್ಗೆ ಹೇಳಿದ್ದೀನಿ. ಸೊ ನಿಮಗೇನು ಅನ್ನಿಸ್ತು ಅನ್ನೋದನ್ನ, ನಿಮ್ಮ ಸಿನಿಮಾ ನೋಡಿದ ನಿಮ್ಗೆ ಏನು ಅನ್ನಿಸ್ತು, ನನ್ನ ಮಾತು ಕೇಳಿದ ನಿಮ್ಗೆ ಏನು ಅನ್ನಿಸ್ತಾನೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಕೆ ಜಿ ಎಫ್ ಪಾರ್ಟ್ ಟೂನಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರು ಅನ್ನೋದನ್ನು ಕೂಡ ದಯವಿಟ್ಟು ಹಾಕಿ ಅಂತ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಅದನ್ನು ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.